ಉದಯರವಿಸಹಸ್ರದ್ಯೋತಿತಂ ರೂಕ್ಷವೀಕ್ಷಂ ಪ್ರಳಯಜಲಧಿನಾದಂ ಕಲ್ಪಕೃದ್ವಹ್ನಿವಕ್ತ್ರಂ ಸುರಪತಿರಿಪುವಕ್ಷಚ್ಛೇದರಕ್ತೋಕ್ಷಿತಾಂಗಂ ಪ್ರಣತಭಯಹರಂ ತಂ ನಾರಸಿಂಹಂ ನಮಾಮಿ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಫಣಿಗಣವರಭೂಷಃ ಪಾರ್ವತೀಶ್ಲಾಘ್ಯವೇಷಃ ಖಲಜನಕೃತರೋಷಃ ಖಂಡಿತಾತ್ಮೀಯದೋಷಃ ಸದರುಣಗಿರಿವಾಸಃ ಶಕ್ರಸೂರ್ಯಾದ್ಯಧೀಶಃ ಪರಿಹೃತಭವಪಾಶಃ ಪಾತು ಮಾಂ ಪಾರ್ವತೀಶಃ.
ಚಾಪಿ ಕೊಟ್ಟು ಕೃಷ್ಣ, ಚಾಪಿ ಕೊಡು. ನೀನು ಒಂದು ಚಕಡಿ ಕೊಡಪ್ಪ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಸತ್ಯವಿಕ್ರಮಯತೀಂದ್ರಕರಾಬ್ಜಜಾತಃ ಶ್ರೀಮೂಲರಾಮಪದಪಂಕಜಚಂಚರೀಕಃ ಶ್ರೀ ಸತ್ಯಬೋಧಕರುಣಾದಿಮಹದ್ಗುಣಾಬ್ಧಿಃ ಶ್ರೀ ಸತ್ಯವೀರಗುರುರಾಟ್ ಮುದಮಾತನೋತು.
ತೋರ್ಕು.
ನುಮಃ ಸತ್ಯಪ್ರಮೋದಾರ್ಯಾನ್ ಸುಧಾಮಂಡನಕೃದ್ವರಾನ್ ಧಿಕೃತಾಶೇಷದುರ್ವಾದಾನ್ ಧ್ಯಾನತೀರ್ಥಗುರುಪ್ರಿಯಾನ್. ಶ್ರೀ ಸತ್ಯಾತ್ಮತೀರ್ಥಗುರುಭ್ಯೋ ನಮಃ. ದುರ್ವಾದ್ಯೋರಾತಮಾದ್ಯತ್ಕರಿವರದಮನೋದ್ದಾಮ ಪಂಚಾಸ್ಯ ಲೀಲಾಮಾತನ್ವನ್ಮೋದತೀರ್ಥ ಗಮಗಹನಪಯೋರಾಶಿಮಂಥಾಚಲಶ್ರೀಃ ವಿಖ್ಯಾತಃ ಕಂಠಪಲ್ಲೀಸ್ಥಲವರವಸತಿ ಶ್ರೀರಘೂತ್ತಂಸ ನಾಮ ದದ್ಯಾತ್ ವಾಗರ್ಥಬೋಧಂ ಮಮ ಪರಮಗುರುರ್ಗ್ರಂಥಮೇನಂ ವಿಧಾತುಂ. ಓಂ ಜನ್ಮಾದ್ಯಸ್ಯ ಯತೋನ್ವಯಾತಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಳಿತಂ ಫಲಂ ಶುಕಮುಖಾತ್ ಅಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆ ದಿವಸ ಪರೀಕ್ಷಿತ ಮಹಾರಾಜ ಶುಕಾಚಾರ್ಯರ ಮುಖದಿಂದ ತನಗೆ ತನ್ನ ಕುಲವನ್ನು ಉದ್ಧಾರ ಮಾಡಿದಂತಹ ಸರ್ವೋತ್ತಮನಾದ ಶ್ರೀಕೃಷ್ಣ ಪರಮಾತ್ಮನ ಚರಿತ್ರೆಗಳನ್ನು ಆಲಿಸ್ತಾ ಇದ್ದಾನೆ.
ನಿನ್ನೆ ಶ್ರೀಕೃಷ್ಣ ಪರಮಾತ್ಮ ಅವತಾರ ಮಾಡಿದ್ದಾನೆ. ಎಂತಹ ತಮದ್ಭುತಂ ಬಾಲಕಂ ಅಂಬುಜೇಕ್ಷಣಂ, ಚತುರ್ಭುಜಧಾರಿಯಾಗಿ ಶಂಖಚಕ್ರ ಗದಾಪದ್ಮಧಾರಿಯಾಗಿ ಪರಮಾತ್ಮ ಅವತಾರ ಮಾಡಿದ್ದಾನೆ. ಅಂತಹ ಪರಮಾತ್ಮ ಅವತಾರವನ್ನ ಮಾಡಿದಂತಹ ಕಥೆಯನ್ನು ನಿರೂಪಣೆಯನ್ನ ಮಾಡಿ ಮುಂದೆ ಶ್ರೀಕೃಷ್ಣ ಪರಮಾತ್ಮ ಬಾಲಲೀಲೆಗಳನ್ನು ತೋರಿಸ್ತಾನೆ. ಗೋಪಿಕಾಸ್ತ್ರೀಯರಿಗೆ ಬಾಲಲೀಲೆಗಳನ್ನು ತೋರಿಸ್ತಾನೆ. ಆ ಗೋಪಿಕಾಸ್ತ್ರೀಯರು ಕೇಳ್ಕೊಂಡಿದ್ರಂತೆ, ದೇವರೇ ನೀವು ನಮ್ಮ ಜೊತೆಗೆ ಇರಬೇಕು, ಸಂತೋಷದಿಂದ ಇರಬೇಕು ಅಂತ ಕೇಳ್ಕೊಂಡಾಗ ಅವರಿಗೆಲ್ಲ ಅನುಗ್ರಹ ಮಾಡಬೇಕು ಅಂತಾನೆ ಬೆಣ್ಣಿ ಕದಿಯುವ ಮುಖಾಂತರ, ಬೆಣ್ಣಿ ಕದಿಯುವ ಮೂಲಕ ಅವರಿಗೆ ಒಂದು ಅನುಗ್ರಹವನ್ನ ಮಾಡಿದ್ದಾನೆ ಪರಮಾತ್ಮ. ಆ ಅವಂದು ಕೃಷ್ಣನ ಕೃಷ್ಣನ ಹಾವಳಿ ಹೆಂಗಾಗಿತ್ತು ಅಂದ್ರೆ, ಬೆಣ್ಣಿ ಕದಿಯುವ ಇವ ಯಾಕಾದ್ರೂ ನಮ್ಮ ಮನೆಗೆ ಬರ್ತಾನೋ ಅನ್ನೋ ಹಂಗ ಆಗಿತ್ತು ಎಲ್ಲ.
ಛೀ.
ಅಷ್ಟು ಹಾವಳಿ. ಕೃಷ್ಣ ಪರಮಾತ್ಮ ಬರ್ತಾನೆ ಅಂದ್ರೆ ಏನೋ ಒಂದ್ ಕೆಟ್ಟ ಕೆಲಸ ಮಾಡಿ ಹೋಗೋದ. ಬೆಣ್ ಈ ಕಡೆ ಹಾಲ್ ಹಾಲು ಚಲ್ತಿದ್ದ, ಮೊಸರು ಗಡಿಗೆ ಹೊಡಿತಿದ್ದ, ಏನಾದ್ರೂ ಮಾಡಿ ಪಾಪ ಈ ಗೋಪಿಕಾ ಸ್ತ್ರೀಯರು ಇಂಥ ಕೃಷ್ಣನನ್ನು ಹಿಡಿಬೇಕಲ್ಲ ಅಂತ ಹೆಂಗಾರೆ ಮಾಡಿ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ.
ಹಾ.
ಮತ್ತೆ ಯಶೋಧಾದೇವಿ ಮುಂದೆ, ಏನು ಯಶೋಧ ನಿಮ್ಮ ಮಗನ ಮನೆಗೆ ಇಟ್ಕೋರವ, ಯಾಕೆ ಕಳಿಸ್ತಿ ಮನೆಗೆ, ಯಾಕೆ ಕಳಿಸ್ತಿ, ಸಾಕಾಗಿ ಹೋಗ್ಯದ, ಬಂದ್ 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 ಎಂತ ಕೆಲಸ ಮಾಡ್ತಾನೆ, ಏನ್ ಮಾಡ್ತಾನ, ಸಾಕಾಗಿ ಹೋಗಿದೆ. ಆ ಬರ್ತಾನ, ಬೆಣ್ಣಿ ತಿಂತಾನ, ಮೊಸರು ಹೊಡಿತಾನ, ಮೊಸರು ತಿಂತಾನ, ಹಿಂಗೆಲ್ಲ. ಅದಕ್ಕೆ ಯಶೋಧ ನಂಬ್ತಿರ್ಲಿಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗ ಬೆಣ್ಣೆ ಬೇಕಾಷ್ಟು ಬಿದ್ದದ, ಬೇಕಾಷ್ಟು ಮೊಸರು ವೇಸ್ಟ್ ಆಗ್ತದ, ಅವ ನಮ್ಮ ಮನೆಗೆ ತಿನ್ನ ನಿಮ್ಮ ಮನ್ಯಾಗ ಯಾಕೆ ತಿಂತಾನ ಅಂತ ಅಕ್ಕಿದು ಪಾಪ ಅಕ್ಕಿದು. ಇಲ್ವಾ ತಿಂದ ತಿಂತಾನ, ನಿಮ್ಗೆ ಏನ್ ಏನಂತ ಹೇಳಿ ಅಂತ ಪಾಪ ಹೆಂಗರ ಮಾಡಿ ಯಶೋಧಾದೇವಿಗೆ ತೋರ್ಸ್ಬೇಕಲ್ಲ, ಹೆಂಗಾರ ಮಾಡಿ ಯಶೋಧಾದೇವಿಗೆ ಇದ್ದಾನ ಅಂತ ತೋರ್ಸ್ಬೇಕಲ್ಲ ಅಂತ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ.
ಹ್ಮ್.
ನಮ್ ಕೃಷ್ಣ ಹೆಂಗ್ ಎಷ್ಟು ಚಂದ ಬೆಣ್ಣೆ ಕದೀತಿದ್ದ ಅಷ್ಟೇ ಚೆನ್ನಾಗಿ ಎಸ್ಕೇಪ್ ಆಗ್ತಿದ್ದ, ಮತ್ತೆ ಯಾಕೆ ಸಿಗ್ತಾನೆ ಇರ್ಲಿಲ್ಲ ಅವನು, ಹಂಗಿರ್ತಿದ್ದ.
ಹ್ಮ್ ಸರಿ.
ಇವನನ್ನು ಹೆಂಗಾದ್ರೂ ರೆಡ್ ಹ್ಯಾಂಡ್ ಆಗಿ ಹಿಡಿದು ಗೋಪಿ ಆ ಯಶೋಧಾದೇವಿ ಮುಂದೆ ಒಪ್ಪಿಸ್ಬೇಕು ಅಂತ ಎಲ್ಲಾ ಗೋಪಿಕಾ ಸ್ತ್ರೀಯರು ಒಬ್ಬ ಪ್ಲಾನ್ ಮಾಡ್ತಾ ಇದ್ದಾರೆ. ಒಬ್ಳು ಬಂದ್ಲು. ಒಬ್ಳು ಏನ್ ಮಾಡಿದ್ಲು ಅಂದ್ರೆ, ಅವಾಗೆಲ್ಲ ನಿಲುವು ಅಂತ ಇರ್ತಿತ್ತು. ನಿಲುವು ಅಂತ, ನಿಲುವು ಅಂದ್ರೇನು, ಮ್ಯಾಲೆ ಕಟ್ತಿದ್ರು ಹಗ್ಗ.
ಹ್ಮ್.
ಆ ಹಗ್ಗದೊಳಗ ಆ ನಿಲುವು ಅಂತ, ಆ ನಿಲುವು ಒಳಗ ಗಡಿಗೆ ಇಡ್ತಿದ್ರು. ಅದು ಯಾಕೆ ಯಾರಿಗೂ ನಿಲುಕಬಾರ್ದು ಅಂದ್ರೆ ನಿಲುವು ಅಂತ, ಯಾರು ನಿಲುಕಬಾರ್ದು ಅಂದ್ರೆ ನಿಲುವು ಅಂತ ಮ್ಯಾಲೆ ಇಡ್ತಿದ್ರು.
ಹ್ಮ್.
ಹಂಗ ಮ್ಯಾಲೆ ಇಟ್ಟು ಕೃಷ್ಣ ಇವತ್ ಬಂದ್ರೆ ಸರಿಯಾಗಿ ಮಾಡ್ಬೇಕು ಅವಂಗೆ, ಅವ ಎಲ್ ಮ್ಯಾಲೆ ಇಟ್ರು ಎಲ್ಲೋ ಬಂತ ತಿಂದ್ಬಿಡ್ತಾನ, ಅವ ಬಂದಿದ್ದು ಹೆಂಗ್ ಯಾವಾಗ ಬರ್ತಾನಂತ ಗೊತ್ತಾಗಂಗಿಲ್ಲ ಅಂತ ಹೇಳಿ ಆಕಿ ಆ ನಿಲುವಿಗೆ ಒಂದ್ ಗಂಟೆ ಕಟ್ಟಿಲ್ಲ ಆಕಿ, ಒಂದ್ ಗಂಟಿ.
ಗಂಟೆ ಕಟ್ಟಿಬಿಟ್ಲಕ್ಕೆ.
ಆ ಗಂಟಿ ಅವ ನಿಲುವು ಒಳಗ್ ಕೈ ಹಾಕಿದ್ರೆ ಗಂಟಿ ಶಬ್ದ ಮಾಡ್ತದೆ, ಕರೆಕ್ಟ್ ಆಗಿ ನಮ್ಗೆ ರೆಡ್ ಹ್ಯಾಂಡ್ ಹಿಡಿಬಹುದು ಅಂತ ಪಾಪ ಅವಳು ಪ್ಲಾನ್ ಮಾಡಿದ್ಲು.
ಹಾ. ಹಾ, ಬಂದ.
ಆ ಅಷ್ಟೊತ್ತಿಗೆ ಶ್ರೀಕೃಷ್ಣ ಪರಮಾತ್ಮ ತಾನು ತನ್ನ ಸಮಯ ಪ್ರಕಾರ ಹೋಗ್ಯ ಹೋದ, ತನ್ನ ಸಮಯ ಪ್ರಕಾರ ಹೋಗ್ಬಿಟ್ಟಾನ. ಆದ್ರೆ ಈಕಿ ಇನ್ನೂ ಕಾಯ್ಕೋದ್ ಕೂತ್ಬಿಟ್ಟಾಳ, ಇನ್ನೂ ಬಂದೇ ಇಲ್ಲ. ಇನ್ನು ಯಾಕೆ ಬ ಒಂಬತ್ತು ಗಂಟೆಗೆ ಏನೋ ಬರ್ಬೇಕಂತ ಸಮಯ ಇತ್ತು, ಹತ್ತಾಯ್ತು, ಹನ್ನೊಂದಾಯ್ತು, ಹನ್ನೆರಡು ಸುದ್ದಿನೇ ಇಲ್ಲ. ಯಾಕೆ ಇವತ್ತ ಗಂಟೆ ಕಟ್ಟೀನಿ, ಇವತ್ತೇ ಯಾಕೆ ಬಂದಿಲ್ಲ ಕೃಷ್ಣ ಅಂತ ಆ ಬಾಗ್ಲಾ ತಗೊಂಡ್ ನೋಡ್ತಾಳೆ.
ನೋಡ್ತಾಳ.
ನನ್ ಬೆಣ್ಣಿಯರ ಆರಾಮದಲ್ಲಿ ಬಾಗ್ಲಾ ತಗೊಂಡ್ ನೋಡ್ತಾಳೆ, ಕೃಷ್ಣ ಬಂದಾಗೋಗಿತ್ತು.
ಮ್ಯಾಲ ಗಂಟೆ
ಯಾವ ಯಾವ ರೂಟಿಂದ ಬಂದಿದ್ನೋ, ಎಲ್ಲಿಂದ ಜಿಗದಿದ್ನೋ, ಒಟ್ಟು ಬಂದಾಗೋಗಿತ್ತು.
ಮ್ಯಾಲ
ಆದ್ರೂ ಗಂಟೆ ಯಾಕೆ ಶಬ್ದ ಮಾಡಿಲ್ಲ ಅಂತಂದ್ರೆ ಗಂಟೆ ನಾಲ್ಗೆನೆ ಹಿಡ್ಕೊಂಡ್ಬಿಟ್ಟಾನ.
ನಾಲ್ಗೆ
ಪ್ರಗೃಹ್ಯ ಘಂಟಾಂ ಅಪರೇಣ ಪಾತ್ರಂ ಕರೇಣ ಚಾನ್ಯೇನ ಪಯಃ ಪಿಬಂತಂ ಶುಚಿಸ್ಮಿತಾ. ಅದು ನೋಡಿ ಆಶ್ಚರ್ಯ ಪಡ್ತಾಳೆ, ಏನಪ್ಪಾ ಕೃಷ್ಣ ನಿನ್ ಲೀಲೆ. ಒಂದು ಕೈಯಿಂದ ಗಂಟಿನ ಅಲ್ಲಿಗೆ ಇಟ್ಕೊಂಡಾಳು, ಇನ್ನೊಂದು ಕೈಯಿಂದ ಬೆಣ್ಣೆ ಒಳಗ್ ಕೈ ಹಾಕ್ಯಾನ ಕೃಷ್ಣ ಕೃಷ್ಣ ಪರಮಾತ್ಮ, ಇನ್ನೊಂದು ಕೈಯಿಂದ ಬೆಣ್ಣೆ ಒಳಗ್ ಕೈ ಹಾಕ್ಯಾನ, ಇನ್ನೊಂದ್ ಕೈ ಗಂಟಿನ ಅಲ್ಲಿಗೆ ಇಟ್ಕೊಂಡಾನ, ಇನ್ನೊಂದ್ ಕೈಯಿಂದ ತಾನು ತಿಂತಾ ಇದ್ದಾನೆ, ಇನ್ನೊಂದ್ ಕೈಯಿಂದ ಎಲ್ಲರಿಗೂ ಹಂಚುತ್ತಾ ಇದ್ದಾನೆ.
ಹಾ. ಇನ್ನೊಂದು ಕೈ. ಹ.
ಇಷ್ಟು ದಿವಸ ಎರಡು ಕೈಯ ಕೃಷ್ಣನ ನೋಡಿದ ಗೋಪಿಕಾ ನಾಲ್ಕು ಕೈಯ ಕೃಷ್ಣನ ನೋಡಿದ ನೋಡಿ ಅಂತಾಳೆ, ಕೃಷ್ಣ ನೀನ್ ಸಾಮಾನ್ಯ ಮನುಷ್ಯ ಅಲ್ಲಪ್ಪ, ಸರ್ವೋತ್ತಮ ಶ್ರೀಹರಿ.
ಹ.
ಅವ ಕರೆಕ್ಟ್ ಅಂತ, ಹೌದು ನಾ ಸರ್ವೋತ್ತಮ ಶ್ರೀಹರಿನೇ ಇದ್ದೇನೆ ಅಂತ ಪರಮಾತ್ಮ ಅಂದ. ಈ ತರ ಅನೇಕ ಪಾಲಲೆಗಳು, ಒಂದಲ್ಲ ಎರಡಲ್ಲ. ಮತ್ತೊಬ್ಬ ಯಶೋಧಾದೇವಿ, ಮತ್ತೊಬ್ಬ ಗೋಪಿಕಾ, ಆಕಿ ಕರೆಕ್ಟ್ ಆಗಿ ಅಡ್ಕೊಂಡ್ಬಿಟ್ಲು. ಇವ ಬಂದ ಅಂದ್ರ ಇವ ಹಿಡಿದು ಹಿಡದೇ ಬಿಡ್ಬೇಕು ಇವನ್ ಅಂತ ಹೇಳಿ ಬಂದೇ ಬಿಟ್ಟ.
ಛಿ.
ಕರೆ ಅವಳೇನ್ ಮೋಸ ಮಾಡ, ಕರೆಕ್ಟಾಗಿ ಬಂದೇ ಬಿಟ್ಟ. ಬಂದ ತಕ್ಷಣ ಕಿಲೆ ಆ ಬೆಣ್ಣೆ ರೂಮಿಗೆ ಕಿಲೆ ಜಡದ್ಲು. ಅವ ಏನ್ ಮಾಡ್ತಿದ್ದಿಲ್ಲ, ಆಕೆ ಬೆಣ್ಣೆ ರೂಮಿಗೆ ಹೋಗ್ತಿದ್ದ. ಅಲ್ಲಿ ಕಿಲೆ ಜಡದ್ಲು, ಯಶೋಧ ಯಶೋಧ ಅನ್ಕೋತ್ ಬಂದ್. ಮತ್ತೊಂದೇನೋ ಬಂತ ಬರ, ಸಾಕ ದಿನಾ ಸಾಕಾಗ್ಬಿಟ್ಟಿದ್ದ ಆಕಿ, ಮತ್ತೇನ್ ರಗಳಿನೋ ಮತ್ತೇನ್ ಮಾಡ್ತಾನೇನೋ ಅಂತ ಹಾವಳಿ ಸಾಕಾಗೋಗಿತ್ತು. ಅಂತಹ ಕೃಷ್ಣ ಪರಮಾತ್ಮ ಬಗ್ಗೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಅಂತ ಬರ್ತಾಳೆ. ಬಾಯಿಲೆ ನೀನ್ ನಂಬ್ತಿರ್ಲಿಲ್ಲ, ಕಟ್ಟಿ ಹಾಕಿ ನೋಡ್ ಬಾ ಅಂತ ಕಂಪ್ಲೇಂಟ್ ಮಾಡ್ಬೇಕು.
ಅದೇ.
ಆದ್ರೆ ಬಾಯಿಗೆ ಬರ್ತಾ ಇಲ್ಲ ಕಂಪ್ಲೇಂಟ್. ಹಿಂಗ್ ಕೃಷ್ಣ ಅಲ್ಲಿ ಕಟ್ಟಿ ಹಾಕಿ ನೀನ್ ಬಾಯಿಗೆ ಬರ್ತಾ ಇಲ್ಲ. ಯಾಕೆ? ಕೃಷ್ಣ ಯಶೋಧ ತೊಡೆ ಮೇಲೆ ಮರ್ಕೊಂಡ್ಬಿಟ್ಟಾನೆ. ಏನ್ ಹೇಳ್ಬೇಕು ಆ ಬಗ್ಗೆ, ಏನ್ ಹೇಳ್ಬೇಕು ಯಶೋಧ ಅಂತ?
ಹ್ಮ್.
ಹಾಗಾದ್ರೆ ಅಲ್ಲಿ ಅಲ್ಲಿ ಅಲ್ಲೇನು ಹಂಗಾದ್ರೆ ಅಲ್ಲಿ ಕಟ್ಟಿ ಹಾಕಿನ ಅದೇನು ಅಂತ ಬಾಗಿಲ ತೆಗೆದು ನೋಡ್ತಾಳೆ, ಅಲ್ಲೂ ಕೃಷ್ಣ ಇದ್ದಾನೆ, ಅಲ್ಲೂ ಕೃಷ್ಣ, ಇಲ್ಲೂ ಕೃಷ್ಣ, ಎಲ್ಲೆಲ್ಲೂ ಕೃಷ್ಣ. ಹೀಗೆ ಕೃಷ್ಣ ಪರಮಾತ್ಮ ಅನೇಕ ಬಾಲಲೀಲೆಗಳನ್ನು ತೋರಿಸ್ತಾ ಇರುವಾಗ ಕಂಸ ಒಂದು ಪತ್ರ ಕಳಿಸಿಕೊಟ್ಟ ಅಕ್ರೂರನ ಮುಖಾಂತರ.
ಹ್ಮ್.
ಅಕ್ರೂರ ಮಹಾಭಕ್ತ, ದೊಡ್ಡ ಭಕ್ತ, ದೇವರ ಭಕ್ತ, ಅವ ಕಳಿಸಿಕೊಡ್ತಾನೆ. ಅದಕ್ಕಿಂತ ಮುಂಚೆ ಪರಮಾತ್ಮ ಅನೇಕ ಕಾ ಕಾಲಿಂಗ ಮರ್ದನ, ಆ ಗೋವರ್ಧನೋದ್ಧಾರ, ಅನೇಕ ಕಾಡ್ಗಿಚ್ಚು ಕೂಡುದು, ಎಲ್ಲರನ್ನು ಎಲ್ಲರನ್ನು ಅನುಗ್ರಹ ಮಾಡೋದು, ಹೀಗೆ ಒಂದಲ್ಲ ಎರಡಲ್ಲ ಅನೇಕ ಬಾಲ್ಯಗಳನ್ನು ತೋರಿಸ್ತಾ ಇರುವಾಗ ಕಂಸನ ಪತ್ರ ಬರ್ತದೆ.
ಹ್ಮ್.
ಕಂಸನ ಪತ್ರ ಬಂದು ಹೋಗ್ತಾನೆ ಕೃಷ್ಣ ಪರಮಾತ್ಮ. ಹೋದಾಗ ಅಲ್ಲಿ ಕಂಸನನ್ನ ಮರ್ದನ ಮಾಡ್ತಾನೆ. ನಿನ್ನೆ ಕಥಾನಕವನ್ನು ನೋಡಿದ್ದೇವೆ. ಕಂಸನನ್ನ ಮರ್ದನ ಮಾಡ್ತಾನೆ. ಕಂಸನನ್ನ ಮರ್ದನ ಮಾಡಿ, ಯಾವಾಗ ಕಂಸನನ್ನ ಮರ್ದನ ಮಾಡಿದ ಆವಾಗ ಅಸ್ಥಿಪ್ರಾಸ್ತಿಯರು ವಿಧವೆಯರಾದ್ರು.
ಹ್ಮ್.
ಅಸ್ಥಿಪ್ರಾಸ್ತಿ ಅಂದ್ರೆ ಕಂಸನ ಮಕ್ ಕಂಸನ ಹೆಂಡಂದ್ರು.
ಹೆಂಡತಿ ಅಂತಂದು.
ಅವರು ಅಪ್ಪನ ಮುಂದೆ ಬಂದು ನಿಂತ್ಕೊಂಡ್ರು. ಅಪ್ಪ ನೋಡಿ ನಮ್ಗೆ ಹೆಂಗಾಗಿದೆ ಪರಿಸ್ಥಿತಿ. ಅವ ಅಪ್ಪ ಯಾರು?
ಹ್ಮ್.
ಜರಾಸಂಧ. ಆ ಜರಾಸಂಧ ಏನ್ ಮಾಡಿದ, ಇಂತಹ ಕೃಷ್ಣನ್ ಬಿಡಬಾರ್ದು ಅಂತೇಳಿ ಹದಿನೆಂಟು ಸಲ ಯುದ್ಧಕ್ಕೆ ಬಂದ. ಹದಿನೆಂಟು ಸಲ, ಹದಿನೇಳು ಸಲ ಯುದ್ಧದಲ್ಲೂ ಕೂಡ ಕೃಷ್ಣ ಹದಿನೆ ಆ ಅವ ಜರಾಸಂಧನ ಸೋಲಿಸಿ ಕಳಿಸ್ಯಾನ.
ಹ್ಮ್. ಹ್ಮ್.
ಖರೆ ಹೇಳ್ಬೇಕ, ಒಂದೇ ಯುದ್ಧದಲ್ಲಿ ಕೊಂದ್ಬಿಡ್ಬೋದಾಗಿತ್ತು. ಆದ್ರೆ ಜರಾಸಂಧ ಕೃಷ್ಣ ಕೃಷ್ಣ ಕೊಲ್ಬಾರ್ದು, ಜರಾಸಂಧನ ಕೃಷ್ಣ ಕೊಲ್ಲಬಾರ್ದು. ಅವರನ್ನು ಕೊಲ್ಲೋರು ಯಾರು?
ಭೀಮಸೇನ್ ದೇವ್ರು.
ಭೀಮಸೇನ್ ದೇವರು. ಅವರಿಗೋಸ್ಕರ ಬಿಡ್ತಾ ಇದ್ದ. ಅದಕ್ಕೆ ಹದಿನೇಳು ಸಲ ಯುದ್ಧದಲ್ಲಿಯೂ ಸೋಲಿಸಿ ಕಳಿಸಿದ. ಹದಿನೆಂಟನೇ ಸಲ ಯುದ್ಧದಲ್ಲಿ ಮಾತ್ರ ಓಡಿ ಹೋದಂತ ನಾಟಕ ಮಾಡಿದ. ಓಡಿ ಹೋದಂತ ಕಾರಣ ಏನು? ಭೀಮಸೇನ್ ದೇವರಿಗೆ ಆರಿಸಬೇಕು ಅಂತ, ಭೀಮಸೇನ್ ದೇವರ ಎದ್ದು ಬರಬೇಕು ಅಂತ ಓಡಿ ಹೋದಂತ ನಾಟಕ ಮಾಡಿದ. ಓಡಿ ಹೋದ. ಓಡಿ ಹೋದವನ ಕೃಷ್ಣನ ಬೆನ್ನ ಹಿಂದೆ ಕಾಲಯವನ ಬೆನ್ನ ಹತ್ತಿದ. ಕಾಲಯವನ ಯಾರು? ಗರ್ಗಾಚಾರ್ಯ ಮಗ. ಗರ್ಗಾಚಾರ್ಯ ಯಾರು? ಕೃಷ್ಣನ ಕುಲ ಪುರೋಹಿತರು, ಕೃಷ್ಣನ ನಾಮಕರಣ ಮಾಡಿದ ಗುರುಗಳು ಪಾಪ.
ಹ್ಮ್.
ಅವ್ರು ನೋಡಿ, ಅವ್ರ ಮಗ ಎಂತವಿದ್ದ ಅಂದ್ರೆ ಕೃಷ್ಣನ್ ಕೊಲ್ಲಬೇಕು ಅಂತ ನಿಂತ್ಕೊಂಡಿದ್ದ. ಅದು ಯಾರು? ಗರ್ಗಾಚಾರ್ಯ ನಿಲ್ಲಿಸಿದ್ರು. ಮತ್ತೆ ಗರ್ಗಾಚಾರ್ಯ ಗರ್ಗಾಚಾರ್ಯ ಸಿಟ್ಟು, ಕೃಷ್ಣನ ಮೇಲೆ ಸಿಟ್ಟಿನಿಂದ ದ್ವೇಷದಿಂದ ಅವರು ತಮ್ಮ ಮಗನನ್ನ ಕಾಲಯವನ ಅಂತ ಹುಟ್ಟಿಸಿ ಕೃಷ್ಣನ್ ಕೊಲ್ಲಬೇಕು ಅಂತ ಇಟ್ಟಿದ್ರು. ಅವ ಹೊರಟ, ಕೃಷ್ಣನ ಬೆನ್ನತ್ತಿ ಹೋದ ಕಾಲಯವನ.
ಆ ಕಾಲಯವನ ಓಡಿದ. ಅವಾಗ ಒಂದು ಗುಹಾ ಪ್ರವೇಶ ಮಾಡಿದ ಕೃಷ್ಣ. ಅಲ್ಲೇ ಅಲ್ಲೇ ಇದ್ದ. ಆ ಕಾಲಯವನ ಹುಡ್ಕೋತ ಹುಡ್ಕೋತ ಪಾಪ ಮೊದಲೇ ಸುಸ್ತಾಗಿ ಹುಡ್ಕೋತ ಹುಡ್ಕೋತ ಬಂದದ. ಅಲ್ಲಿ ಕೃಷ್ಣ ಅಂತ ತಿಳ್ಕೊಂಡು ಒದ್ದ, ಮಲಗಿದವ ಎದ್ದ, ತಿಳಿಯೋದು ನೋಡ ನೋಡಿದ, ಸುಟ್ಟು ಭಸ್ಮ ಆದ ಕಾಲಯವನ.
ಹೌದಾ, ಬಿದ್ದ.
ಇದೆಲ್ಲ ಮಾಡೋದು ಕೃಷ್ಣ ಪರಮಾತ್ಮ. ಅಲ್ಲಿ ಮಲಗಿದವ ಕೃಷ್ಣ ಅಲ್ಲ, ಮಲಗಿದವ ಮುಚುಕುಂದ ರಾಜ. ಅವ ಪಾಪ ಏನೋ ದೇವಾಸುರ ಸಂಗ್ರಾಮ ಕಾಲದಲ್ಲಿ ಸಹಾಯ ಮಾಡಿದ್ದಕ್ಕೆ ಅವನಿಗೆ ಒಂದು ವರ ಕೊಟ್ಟು, ನಿದ್ದೆ ಬೇಕು ಅಂತ ಕೇಳಿದ್ದವ, ಒಂದು ವರ ಕೊಟ್ಟಿದ್ರು. ಅಂತಹ ವರದಿಂದ ಅವ ಇನ್ನೊಂದು ವರನೂ ಕೊಟ್ಟಿದ್ರು. ನೀನ್ ನಿದ್ದೆ ಒಳಗೆ ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ ನೀನು ನೋಡಿದ ತಕ್ಷಣ ಸುಟ್ಟು ಭಸ್ಮ ಆಗ್ಬೇಕು ಅಂತ ಇನ್ನೊಂದು ವರನೂ ಕೊಟ್ಟಿದ್ರು. ಅದಕ್ಕೆ ತಕ್ಕಂತೆ ಕೃಷ್ಣ ಪರಮಾತ್ಮ ಜಾಯಿಂಟ್ ಮಾಡಿದ. ಆ ಮುಚುಕುಂದ ರಾಜ ನೋಡಿದ ತಕ್ಷಣ ಕಾಲಯವನ ಸತ್ತೋಗಿದ್ದಾನೆ. ಹೀಗೆ ಮತ್ತೊಂದು ಆ ಕೃಷ್ಣ ಪರಮಾತ್ಮ ಹಿಂಗೆ ಗೋಮಂತ ಪರ್ವತದಲ್ಲಿ ಅಡಗಿಕೊಂಡ. ಪರಶುರಾಮ ದೇವರು ಭೇಟಿಯಾಗಿದೆ. ಆ ಆ ವೈಕುಂಠದಲ್ಲಿ ವೈಕುಂಠದಲ್ಲಿ ದರ್ಶನ ಇದೆ, ಯಾರು ಬರ್ತೀರಿ ಬರ್ರಿ ಅಂತ ಕರೆದ್ರು. ಬಲಿಚಕ್ರವರ್ತಿ ಹೋದ. ಅಲ್ಲಿ ಹೋದಾಗ ದೇವರ ದರ್ಶನ ಮಾಡೋದು ಬಿಟ್ಟು ದೇವರ ಕಿರೀಟ ನೋಡಿದ.
ಕಿರೀಟ ಮಾಡ್ಬಿಟ್ರು.
ಕಿರೀಟ ನೋಡಿ ನಂಗ್ ಬೇಕು ಅಂತ ಅನ್ಕೊಂಡ, ಎತ್ಕೊಂಡು ಹೊರಟ. ಗರುಡ ಬೆನ್ನತ್ತಿದ. ಗರುಡ ಬೆನ್ನತ್ತಿ ಸಿಕ್ಕಾಕೊಂಡ. ಆ ಕಿರೀಟ ತಗೊಂಡು ಹೊಂಟ. ಅದು ನಾರಾಯಣ ಮೂಲರೂಪಿ ನಾರಾಯಣ ಕಿರೀಟ ತಗೊಂಡು ಹೊಂಟಾ ಇದ್ದ. ಕೃಷ್ಣ ಕಾಣಿಸಿದ. ಇಲ್ಲೇ ಕೆಳಗ ಗೋಮಂತ ಪರ್ವತದಲ್ಲಿ ಕೃಷ್ಣ ಕಾಣಿಸಿದ. ಏ ಮತ್ತೆ ಯಾಕೆ ಅಷ್ಟು ದೂರ ಹೋಗ್ಬೇಕು ಅಂತ ಕೆಳಗಿಳದ. ಮತ್ತೆ ವೈಕುಂಠಕ್ಕೆ ಯಾಕೆ ಹೋಗ್ಬೇಕು ಕೆಳಗಿಳದ. ಕೃಷ್ಣ ತಲೆ ಹಾಕಿದ.
ಹ್ಮ್.
ಅಣ್ಣ ಚಲೋ ಆತಿಲ್ಲ ಮಂಗಳಾರತಿ ಅಂದ.
ಸರಿ.
ನೀನು ಅಣ್ಣ ಆಗ್ತೀನಿ ಅಂತ ಏನೋ ಬಹಳ ಕೊಚ್ಕೊಂಡಿದ್ದಲ್ಲ, ನೀ ಅಣ್ಣ ಆದ್ರೂ ಆಗು ತಮ್ಮ ಆದ್ರೂ ಆಗು, ನಮ್ಮ ಮರ್ಯಾದೆ ಯಾರು ಸಿಕ್ತು? ನನಗೆ ಸಿಕ್ತು. ನಾನೇ ಹರಿದೇವ ಪರಹ ಹರಿದೇವ ಗುರು ಹರಿದೇವ ಜಗತ್ ಪಿತೃ ಮಾತೃಗತಿ, ನಾನೇ ಸರ್ವೋತ್ತಮ ಅಂತ ಪರಮಾತ್ಮ ತಿಳಿಸಿಕೊಟ್ಟು ಹೀಗೆ ಆ ಎಲ್ಲರನ್ನ ಅನುಗ್ರಹ ಮಾಡ್ತಾ ಇರುವಾಗ ರುಕ್ಮಿಣಿ ಪತ್ರ ಬರೀತಾಳೆ. ಕೃಷ್ಣ ನನಗೇನೋ ಶಿಶುಪಾಲನೆ ಕೊಟ್ಟು ಮದುವೆ ಮಾಡ್ತಾರಂತೆ, ನೀನೇ ನನಗೆ ದೈವ, ನೀನೇ ನಂಗೆ ಅನುಗ್ರಹ ಮಾಡ್ಬೇಕು, ನೀನೇ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಕ್ಕೆ ಕೃಷ್ಣ ಪರಮಾತ್ಮ ಹಾಗೇ ಆಗ್ಲಿ ಅಂತ ಕೃಷ್ಣ ಪರಮಾತ್ಮ ಅವಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾ ಇದ್ದಾನೆ.
ಹ್ಮ್.
ಅಲ್ಲಿ ಅಲ್ಲ ಎಲ್ಲ ಒಂದು ಒಂದು ಮೀಟಿಂಗ್. ಕೃಷ್ಣ ಬಂದ್ರೆ ಅವನಿಗೆ ಚೇರ ಹಾಕ್ಬಾರ್ದು ಅಂತ ಯಾರು ಚೇರ ಹಾಕಿದ್ದಾರೆ. ಕೃಷ್ಣ ಬಂದ್ರೆ ಚೇ ಚೇರ್ ಚೇರ್ ಇದ್ದ ಬಂದು ಬಂದು ಕೂತ್ಬಿಡ್ತಾನ, ಚೇರ ಹಾಕ್ಬಾರ್ದು, ಚೇರ ಅಷ್ಟೇ, ಎಷ್ಟು ಚೇರ್ ಅಷ್ಟೇ ಚೇರ್ ತರಿಸಿದ್ರು ಪಾಪ.
ಸರಿ.
ಎಲ್ಲ ಕುತ್ಕೊಂಡಿದ್ರು. ಕೃಷ್ಣ ಗರುಡಾರೂಢನಾಗಿ ಬಂದ. ಗರುಡನ ರೆಕ್ಕೆಯ ಗಾಳಿಗೆ ಗಾಳಿಗೆ ಎಲ್ಲ ಪಟ ಪಟ ಬಿದ್ಬಿಟ್ಟು ಕೃಷ್ಣ ಅಂದ, ನನಗೊಂದು ಆಸನಂ ಸಮರ್ಪಯಾಮಿ ಅಂತ ಆಸನ ಕೊಟ್ರೆ ನಿಮಗೂ ಆಸನ ಇರ್ತದೆ, ಇಲ್ಲ ನಿಮ್ಗೆ ಆಸನ ಎಲ್ಲ ಇರ್ತ ಇರಂಗಿಲ್ಲ ಅಂತ ಹೇಳಿ ಭೀಷ್ಮಕ ರಾಜನ ಹತ್ರ ಹೋಗಿ, ಭೀಷ್ಮಕ ನಾ ಏನ್ ನಿಮ್ಮ ರುಕ್ಮಿಣಿ ಸೇವೆ ಸಂಬಂಧ ಪಡ್ಕೋತೇನೆ ಅಂತ ತಿಳ್ಕೊಬೇಡ, ನನ್ ಬೇಕಾದ ವಿಶ್ವರೂಪ ನೋಡು ಅಂತ ಭೀಷ್ಮಕ ರಾಜನ ವಿಶ್ವರೂಪ ತೋರಿಸ್ತಾನೆ.
ಹ್ಮ್. ಹ್ಮ್. ರುಕ್ಮಿಣಿ
ಅನೇಕ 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 ಸ್ತ್ರೀಯರು ನೋಡಿದ್ದಾನೆ. ಆಮೇಲೆ ಮುಂದೆ ಇಲ್ಲ ನಿನಗೆ ಕೊಡ್ತೀನಿ ಅದಲ್ಲೇ ಸಂಕಲ್ಪ ಮಾಡಿಸಿಕೊಂಡು ಕೃಷ್ಣ ಪರಮಾತ್ಮ ಬಂದು ರುಕ್ಮಿಣಿಯನ್ನ ಕರ್ಕೊಂಡ್ಬಂದು ರುಕ್ಮಿಯನ್ನ ರುಕ್ಮಿಯನ್ನ ಕೊಲ್ಲಿಕ್ಕೆ ಅಂತ ಹೋಗ್ತಾನೆ. ರುಕ್ಮಿಣಿ ತಡಿತಾಳೆ, ಬೇಡ ಕೃಷ್ಣ ಬೇಡ ಬಿಟ್ಬಿಡು ಅಂತಂತಾಳೆ. ಅದಕ್ಕೆ ಅರ್ಧ ಮೀಸೆ ಅರ್ಧ ಗಡ್ಡ ಅರ್ಧ ತಲೆ ಬೋಳಿಸಿ ಕತ್ತೆ ಮೇಲೆ ಮೆರವಣಿಗೆ ಮಾಡಿಸ್ತಾನೆ. ಕೃಷ್ಣ ಪ್ರ ರುಕ್ಮಿಣಿ ಕರ್ಕೊಂಬಂದ. ಯಾದವರದ್ದ ಎರಡು ಪಂಗಡ ಆಯ್ತು, ರುಕ್ಮಿಣಿ ಕಡೆ ರುಕ್ಮಿಣಿ ಕಡೆ ಕೃಷ್ಣನ ಕಡೆ ಅಂತ ಎರಡು ಪಂಗಡ ಆಗಿ ಆ ಎಲ್ಲ ಮಾತಾಡ್ಕೊಂಡ್ರು, ಏನ್ ಬೇಕು ಅಂತೆಲ್ಲ ಮಾತಾಡ್ಕೊಂಡು ನಮ್ಮ ಕೃಷ್ಣ ಪರಮಾತ್ಮನ ಒಂದು ಆ ಮನೆ ಇದೆ, ಆ ಮನೆಯನ್ನು ನೋಡ್ಕೋಬೇಕು. ಆ ಮನೆ ಹದಿನಾಲ್ಕು ಅಂತಸ್ತಿನ ಮನೆ ಅಂತ ಮನೆ ಯಾವುದು, ಅದು ಇಡೀ ಬ್ರಹ್ಮಾಂಡವೇ ಮನೆ, ಅದನ್ನ ನೋಡ್ಕೋಬೇಕು ಅಂತ ಮಾತಾಡಿ ಅದು ಎಲ್ಲ ಯಾರಿಗೆ ಸಾಧ್ಯ? ಶ್ರೀ ಹಿ ಯತ್ ಕಟಾಕ್ಷ ಬಲವತಿ ಅಜಿತಂ ನಮಾಮಿ. ಲಕ್ಷ್ಮೀದೇವಿ ಅದನ್ನ ನೋಡ್ತಾಳೆ, ಅದನ್ನ ಲಕ್ಷ್ಮೀದೇವಿ ದೇವರ ಅನುಗ್ರಹದಿಂದ ಇಡೀ ಜಗತ್ತನ್ನ ಕಾಪಾಡ್ತಾಳೆ. ಅಂತಹ ಲಕ್ಷ್ಮೀದೇವಿ ಅವತಾರಳಾದ ರುಕ್ಮಿಣಿ ದೇವಿ ಆ ಕುತ್ಕೊಂಡಿದ್ದಾಳೆ, ಕೃಷ್ಣ ಪರಮಾತ್ಮ ಕುತ್ಕೊಂಡಿದ್ದಾನೆ, ಅಂತಃಪಟ ಹಿಡಿದಿದ್ದಾರೆ, ಅಕ್ಷತಾ ಹಿಡಿದಿದ್ದಾರೆ. ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೂಹು ಸೂನುರ್ಗರುತ್ಮಾನೃತಃ ಪೌತ್ರಶ್ಚಂದ್ರ ವಿಭೂಷಣ ಸುರಗುರುಶೇಷಶ್ಚ ಶಯ್ಯಾಸನಃ ಬ್ರಹ್ಮಾಂಡಂ ವರಮಂದಿರಂ ಸುರಗಣ ಯಸ್ಯ ಪ್ರಭೋ ಸೇವಕಾಃ ಸತ್ರೈಲೋಕ್ಯ ಕುಟುಂಬ ಪಾಲನ ಪರಃ ಕುರ್ಯಾತ್ ಸದಾ ಮಂಗಲಂ ಸುಮುಹೂರ್ತೆ ಸಾವಧಾನ ಸುಲಗ್ನ ಸಾವಧಾನ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ಎಂಬುದಾಗಿ ಆ ಅಕ್ಷರಗಳನ್ನು ಹಾಕಿದ್ದಾರೆ.
ಪೌತ್ರ ತೈಲೋಕ್ಯ ಕುರ್ಯಾತ್ ಓ ತಾಯಿ ನಮ ಲಕ್ಷ್ಮೀ ಶ್ರೀನಿವಾಸ ಲಕ್ಷ್ಮೀ
ಕೃಷ್ಣನ್ ಕಡೆಯವರು ರುಕ್ಮಿಣಿ ಕಡೆ, ಕೃಷ್ಣ ನೀ ಮೊದ್ಲು ಹಾಕು ನೀ ಮೊದ್ಲು ಹಾಕು ಅಂದ್ರೆ ರುಕ್ಮಿಣಿ ಕಡೆಯವರು ಏನ್ ಮೊದ್ಲು ಹಾಕೋದಂದ್ರೆ ಏನು ಅಂತ ಕೃಷ್ಣ ಕೇಳಿದ. ಇಲ್ಲ ಕೃಷ್ಣ, ಯಾರು ಮೊದ್ಲು ಹಾಕ್ತಾರೋ ಅವ್ರು ಗೆದ್ದಂಗೆ, ಆಮೇಲೆ ಯಾರು ಹಾಕ್ತಾರೋ ಸೋತಂಗೆ. ಕೃಷ್ಣ ಅಂದ ಇವೆಲ್ಲ ಸುಳ್ಳ ಅನ್ನೋದು. ಆಮೇಲೆ ಇವು ಮಂತ್ರಾಕ್ಷದಲ್ಲಿ ಎರಡು ಪ್ರಕಾರ, ಅದೇನಂದ್ರೆ ಒಂದು ಆಶೀರ್ವಾದ ರೂಪದಲ್ಲಿ, ಒಂದು ಪೂಜಾ ರೂಪದಲ್ಲಿ. ಮೊದಲು ಪೂಜಾ ಹಾಕಿ ಮಾಡ್ಲಿ, ಆಮೇಲೆ ಆಶೀರ್ವಾದ ಮಾಡ್ತೇನೆ ಅಂತ ಕೃಷ್ಣ ಪರಮಾತ್ಮ ಆಕಿನ ಕಡೆ ಹಾಕ್ಸ್ಕೊಂಡು ತಾನು ಹಾಕಿದ್ದಾನೆ. ಆಮೇಲೆ ತಾ ಅಂದ, ಈ ಗೆಲ್ಲೋದು ಗೆಲ್ಲೋದು ಏನದ, ಗೆಲ್ಲೋದು ನಾವಿಬ್ರು ಗೆದ್ದಿದ್ದೇವೆ ಅಂತ ತೋರಿಸಿಕೊಡ್ತಾನೆ, ಗೆದ್ದಿದ್ದೇವೆ ಇಬ್ರು ತೋರಿಸಿಕೊಟ್ಟಿದ್ದಾನೆ. ಹೀಗೆ ಕೃಷ್ಣ ಪರಮಾತ್ಮ ಅವರಿಗೆ ತಾಳಿ ಕಟ್ತಾನೆ, ರುಕ್ಮಿಣಿ ದೇವಿಗೆ ತಾಳಿ ಕಟ್ತಾನೆ. ಕಟ್ಟುವಾಗ ಮಾಂಗಲ್ಯಂ ತಂತು ನಾನೀನ ಜಗಜ್ಜೀವನ ಹೇತುನಾ ಕಂಠೇ ಬದ್ನಾಮಿ, ಜಗತ್ತಿನ ಜೀವನಕ್ಕೋಸ್ಕರ ನಾವಿಬ್ರು ನಾವು ಬರೋಣ, ಇಬ್ರು ಸೇರೋಣ ಅಂತ ಹೇಳಿ ಕೃಷ್ಣ ಪರಮಾತ್ಮ ಅವಳಿಗೆ ಆ ಅನುಗ್ರಹವನ್ನ ಮಾಡಿ, ಹೀಗೆ ಬರೀ ರುಕ್ಮಿಣಿ ಅಲ್ಲ, ಸತ್ಯಭಾಮ, ಮಿತ್ರವಿಂದ, ಕಾಳಿ, ಭದ್ರ, ನೀಲ, ಆ ಲಕ್ಷಣ ಎಲ್ಲ ಅಷ್ಟ ಮಹಿಷೀರನ ಮದುವೆಯಾದ. ನರಕಾಸುರ ಪಟ್ಟಣಕ್ಕೆ ಹೋದ, ಅಲ್ಲಿ ಎಲ್ಲ ಅಸುರನ ನರಕಾಸುರನ ಸಂಹಾರ ಮಾಡಿ ಭಗದತ್ತನ ಕೂಡಿಸಿ ಅಲ್ಲಿ ಹದಿನಾರು ಸಾವಿರದ ನೂರು ಮಂದಿ ಹೆಣ್ಮಕ್ಳಿದ್ರು, ಅವರು ಕೇಳ್ಕೊಂಡಿದ್ರು ಕೃಷ್ಣನ ಪತಿಯಾಗಿ ಬರ್ಬೇಕು, ಅವರು ಮದುವೆ ಆದ. ಹದಿನಾರು ಸಾವಿರದ ನೂರ ಎಂಟು ಮದುವೆ ಆದ ಕೃಷ್ಣ ಪರಮಾತ್ಮ. ಹೀಗೆ ಎಲ್ಲ ಅಸುರನ್ನ ದುರ್ಯೋಧನಾದಿಗಳನ್ನ ಸಂಹಾರ ಮಾಡಿಸ್ತಾ ಪಾಂಡವರ ಪಾಂಡವರಿಗೆ ರಕ್ಷಣೆ ಮಾಡಿ ರಾಜಸೂಯಾಗ ಮಾಡಿಸಿ, ರಾಜಸೂಯಾಗದಲ್ಲಿ ತಾನೇ ಅಗ್ರ ಪೂಜೆ ಮಾಡಿಸಿಕೊಂಡು ಕ ಪರಶುರಾಮ ದೇವರು, ವೇದವ್ಯಾಸ ದೇವರು ಎಲ್ಲರ ಮಧ್ಯದಲ್ಲಿ ಕೃಷ್ಣ ಪರಮಾತ್ಮ ಮಾಡಿಸ್ಕೊತಾರೆ. ಹಾಗಂತೇಳಿ ವೇದವ್ಯಾಸ ದೇವರು ಪರಶುರಾಮ ಕಮ್ಮಿ ಅಂತಲ್ಲ, ತಂದೆ ರೂಪ. ಕೃಷ್ಣ ಮಾಡಿದ್ರೇನೋ ಪರಶುರಾಮ ಮಾಡಿದ್ರೇನೋ, ಆದರೂ ಕೃಷ್ಣ ಪರಮಾತ್ಮ ಅಗ್ರಪೂಜೆಯನ್ನು ಮಾಡಿಸಿಕೊಂಡು ಪಾಂಡವರ ರಕ್ಷಣೆಗೋಸ್ಕರ ಅಂತಾನೆ ಅವತಾರ ಮಾಡಿದವ. ಪಾಂಡವರಿಗೆ ಜಯ ತಂದು ಕೊಟ್ಟ. ಅವ್ರ ಪಾಪ ವನವಾಸ ಅಲ್ಲಿ ಹೋಗಿ ಅಲ್ಲಿ ವನವಾಸ ಭೇಟಿಯಾಗಿ ಎಲ್ಲ ಮಾತಾಡ್ತೀವಿ. ಎಷ್ಟು ಕೃಷ್ಣನ ಲೀಲೆಗಳು, ಎಷ್ಟೋ ಲೀಲೆಗಳು. ಹೀಗೆ ಕೃಷ್ಣ ಪರಮಾತ್ಮ ರಾಜಸೂಯಾಗ ಮಾಡಿಸುವ ಮುಖಾಂತರ ಅವರಿಗೆ ಜಯವನ್ನು ತಂದುಕೊಟ್ಟು ಇಡೀ ಆ ಪಾಂಡವರಿಗೆ ವಿಜಯವನ್ನ ಸ್ಥಾಪನೆಯನ್ನ ಮಾಡಿ ಕೃಷ್ಣ ಪರಮಾತ್ಮ ಉದ್ಧವನಿಗೆ ಉಪದೇಶವನ್ನ ಮಾಡ್ತಾ ತನ್ನ ಆ ಕುಚೇಲ ಭೇಟಿಯಾದ, ಕೃಷ್ಣನ ಭೇಟಿಯಾಗಬೇಕು ಕುಚೇಲ ಬಂದ.
ಹ್ಮ್
ಕುಚೇಲ ಬಂದಾಗ ಅವನಿಗೆ ಆ ಕುಚೇಲ ಬರ್ತಾನೆ, ಕೃಷ್ಣನ್ ಭೇಟಿಯಾದ, ನಮಸ್ಕಾರ ಎಲ್ಲ ನೆನ್ಸ್ಕೊಂಡ ಪಾಪ. ಸಾಂದೀಪನಿ ಋಷಿಗಳ ಹತ್ರ ನಾವು ಪದ್ಯ ಹೆಂಗಿದ್ವಿ ನಾವೆಲ್ಲ ಅಂತ ನೆನ್ಸ್ಕೊಂಡ ಪಾಪ, ಎಲ್ಲ ಸಂತೋಷ ಪಟ್ರು. ಹೋಗ್ ಬರ್ತೇನೆ ಅಂತ ಹೊಂಟ. ಏನಿಲ್ಲ, ಹರಕ್ ಹರಕ್ ಪಂಜ ಏನಿಲ್ಲ, ಎಲ್ಲೋ ಏನೋ ತೊಗೊಂಬಂದ, ಏನ್ ತೊಗೊಂಬಂದೇ ಇಲ್ಲ ಅಂತ ಕೇಳಿದ. ಏನ್ ತೊಗೊಂಬರು ಕೃಷ್ಣ, ನನ್ನ ಹತ್ರ ಏನದ ಅಂತ ಜಗ್ಗಿದ. ಅವಲಕ್ಕಿ ಬಿತ್ತು. ಆ ಅವಲಕ್ಕಿ ಪಾಪ ತಿನ್ ತಿಂದ. ಇನ್ನೊಂದು ಮುಖ ಹಾಕೊಳ್ಳಿಕ್ ಹೊಂಟಿದ್ದ. ರುಕ್ಮಿಣಿ ತಡದ್ಲು, ಬೇಡಪ್ಪ ಈಗ ನೀ ಸಂಪತ್ ಕೊಡ್ಲಿಕತ್ತಿ ಮತ್ ಬೇಡ ಅಂತಂದ್ಲು.
ಛೀ.
ಆ ಅಷ್ಟೊತ್ತಿಗೆ ಕುಚೇಲ ಹೋಗಿ ಬರ್ತೇನೆ ಅಂತ ಹೋದ ಬರ್ತಾನೆ ಬರ್ತಾನೆ ತನ್ನ ಮನೆ ಕಾಣಿಸ್ತಾ ಬರ್ತಾನೆ, ತನ್ನ ಮನೆನೇ ಗೊತ್ತಾಗುತ್ತೆ. ಎಲ್ಲಿ ಎಲ್ಲಿ ಬಂದೆ ನಾನು, ಎಲ್ಲಿ ಬಂದೆ ಅಂತ ಅಂತಾನೆ. ಪಾಪ ಕರೆಕ್ಟ್ ಊರಿಗೆ ಬಂದಾನ ಮತ್ತೆ.
ಹ್ಮ್
ಅದಕ್ಕೆ ಎಲ್ಲ ಚೇಂಜ್ ಆಗ್ಬಿಟ್ಟಿತ್ತು. ಅವಳು ಮತ್ತೆ ತನ್ನ ಮನೆಗೆ ಹೋದ, ತನ್ನ ಹೆಂಗೋ ಹುಡ್ಕೊಂಡ್ ತನ್ನ ಮನೆಗೆ ಹೋದ. ಬರ್ತಾಳೆ, ಮಹಾರಾಣಿಯರು ಬಂದ್ಬಿಟ್ರು, ಮಹಾರಾಣಿ ದೊಡ್ಡ ಮಹಾರಾಣಿಯರು ಬಂದ್ಬಿಟ್ರು. ಯಾರೇ ನೀವು ಅಂತ ಕೇಳಿದ. ಇಲ್ರಿ ನಾನು ನಿನ್ ಹೆಂಡ್ತಿ ಅಂದು.
ಹ್ಮ್
ನಿನ್ ಹೆಂಡ್ತಿ ಹಿಂಗ್ಯಾಕಾಗಿ ಎಲ್ಲ ಕೃಷ್ಣನ ಅನುಗ್ರಹ, ನೀವು ಕೊಟ್ಟು ಒಂದು ಅವಲಕ್ಕಿ ಹಿಡಿಗೆ ಇಷ್ಟು ಕೃಷ್ಣ ಅನುಗ್ರಹ ಮಾಡಿದಾನೆ. ಹಾಗೆ ಕೃಷ್ಣ ಪರಮಾತ್ಮ ಅಂದ, ಯಾರು ಭಕ್ತಿಯಿಂದ ಬೆಲ್ಲ ನೈವೇದ್ಯ ಮಾಡಿದ್ರು ಅವರಿಗೆ ನಾನು ಸಮಗ್ರವಾಗಿ ಕೊಡ್ತೇನೆ, ಸಮೃದ್ಧವಾಗಿ ಕೊಡ್ತೇನೆ ಅಂತ ಪರಮಾತ್ಮ ಭಕ್ತಿಯನ್ನು ನಾನು ತಗೊಳ್ತೇನೆ ಅಂತ ತಿಳಿಸಿಕೊಟ್ಟು ಕೃಷ್ಣ ಪರಮಾತ್ಮ ಹೀಗೆ ಯಾದವರ ಕುಲ ನಾಶ ಮಾಡಬೇಕು ಅಂತ ಹಿಂಗ ದಶಮ ಸ್ಕಂದವನ್ನು ಸಮಾಪ್ತಿ ಮಾಡಿದ್ದಾರೆ. ಏಕಾದಶ ಸ್ಕಂದದಲ್ಲಿ ಯಾದವ ಕುಲ ನಾಶ ನಾಶ ಮಾಡಬೇಕು. ಅದಕ್ಕೆ ಏನ್ ಮಾಡಿದ್ರು, ಸಾಂಬನಿಗೆ ಹೆಣ್ಣಿನ ವೇಷ ಹಾಕಿದ್ರು.
ಹ್ಮ್
ಸಾ ಸಾಂಬ ಅವ ಜಾಂಬವತಿ ಮಗ, ಸಾಂಬವನಿಗೆ ಗರ್ಭಿಣಿ ವೇಷ ಹಾಕಿದ್ರು. ಗರ್ಭಿಣಿ ವೇಷ ಹಾಕಿ ಆ ಋಷಿಗಳ ಮುಂದೆ ತೋರಿಸಿದ್ರು, ಇವ ಗರ್ಭಿಣಿ, ಇವ ಇವಳು ಗರ್ಭಿಣಿ ಇದ್ದಾಳ, ಏನ್ ಹುಡ್ತದ?
ಏನು ಹುಟ್ಟುತ್ತದ?
ಋಷಿಗಳಿಗೆ ಗೊತ್ತಾಯ್ತು ಅದೆಲ್ಲ ನಾಟಕ ಮಾಡ್ಕತ್ತಾರ ಅಂತ. ನೀವು ನಮ್ಮ ಮೋಸ ಮಾಡ್ಕತ್ತೀರಿ, ಇಡೀ ಯಾದವ ಕುಲ ನಾಶಕವಾದ ಒನಕೆ ಹುಡ್ತದ ಅಂತ ಹೇಳಿದ್ರು. ಒನಕೆ ಹುಟ್ಟೇ ಬಿಡ್ತು. ಬಾಬಾ ನೋಡ್ಕೊ ಕೂತಿದ್ರು, ಒನಕೆ ಹುಡ್ತು. ಆ ಒನಕೆನೆ ಅಯ್ಯೋ ನಮ್ಮನ್ನೆಲ್ಲ ನಾಶ ಆಗ್ತದೆ ಅಂತ ಯಾದವನ್ನೆಲ್ಲ ಪುಡಿ ಪುಡಿ ಮಾಡಿ ಸಮುದ್ರಕ್ಕೆ ಹಾಕಿದ್ರು. ಆ ಸಮುದ್ರದ ದಂಡಿಗೆ ಅನೇಕ ಗಿಡಗಳು, ಆ ಗಿಡಗಳನ್ನ ಹೊಡೆದಾಡ್ಕೊಂಡು ಎಲ್ಲ ಸತ್ತೋದ್ರು, ಯಾದವರ ನಾಶ ಆಯ್ತು. ಕೊನೆಗೆ ಒಂದ್ ಚೂರು ಉಳಿದಿತ್ತು, ಚೂರು ಅದನ್ನು ಸಮುದ್ರದಾಗ ಹೋಗಿದ್ರು. ಅದನ್ನ ಮೀನ ನುಂಗಿತ್ತು. ಮೀನೊಬ್ಬ ಹಿಡಿದ, ಮೀನುಗಾರ ಹಿಡಿದ. ಅದು ಮೀನ ಕಟ್ ಮಾಡುವಾಗ ಅದು ಸಿಕ್ತು. ಅಯ್ಯೋ ಏನಿದು ಒಳಗೆ ಚಲೋ ಅದ ಅಂತ ಹೇಳಿ, ಚೂಪದ ಅಂತ ಹೇಳಿ ತನ್ನ ಫ್ರೆಂಡ್ ವ್ಯಾಧರವ ಬಾಣ ಬಾಣಗಾರ ಬಿಲ್ಗಾರ ಇದ್ದ ಅವನಿಗೆ ಕೊಟ್ಟ.
ಹ್ಮ್
ಚಲೋ ಅದಂತ ಅವ ಚೂಪು ತನ್ನ ಬಾಣದ ತುದಿ ಹಾಕೊಂಡ. ಅದನ್ನೇ ಕೃಷ್ಣ ಪಾದಕ್ಕೆ ಬಿಟ್ಟ, ಕೃಷ್ಣ ಪಾದಕ್ಕೆ ಬಿಟ್ಟ. ಕೃಷ್ಣ ದೇಹತ್ಯಾಗ ಮಾಡಿದ.
ಹ್ಮ್
ಇಲ್ಲಿ ದೇಹನೇ ಇಲ್ಲ, ದೇಹತ್ಯಾಗ ಎಲ್ಲಿ ಮಾಡ್ಬೇಕು?
ಹ್ಮ್
ಆ ಮನುಷ್ಯನ ದೇಹ ಏನೋ ಅವತಾರ ಮಾಡಿದ, ಅದನ್ನು ಮುಗಿಸ್ಬೇಕಾಗಿತ್ತು, ಆ ಅವತಾರ ಕಾರ್ಯ ಮುಗಿಸ್ಬೇಕಾಗಿತ್ತು. ಏನೋ ಒಂದು ನಾಟಕ ಮಾಡಿದ. ಕೃಷ್ಣ ಪರಮಾತ್ಮ ಹೋಗುವಾಗ ಅಂದ, ಎಲ್ಲರೂ ಪಾಪ ಕಣ್ಣಾಗ್ ನೀರು ತೆಗೆದ್ರು, ಯಾರು ಅಳಬೇಡ್ರಿ, ನಾನು ಭಾಗವತ, ಎಲ್ಲಿ ನಡೀತದೋ ಕಲಿಯುಗದಲ್ಲಿ ನಾನು ಇದ್ದೇ ಇರ್ತೇನೆ ಅಂತ ಕೃಷ್ಣ ಪರಮಾತ್ಮ ಸಂದೇಶ ಕೊಟ್ಟು ಹೋಗಿದ್ದಾನೆ. ಕೃಷ್ಣ ಪರಮಾತ್ಮ ಉದ್ಧವನಿಗೆ ಉಪದೇಶ ಮಾಡುವಾಗ ಇಪ್ಪತ್ನಾಲ್ಕು ಗುರುಗಳ ಬಗ್ಗೆ ಹೇಳ್ತಾನೆ. ಇಪ್ಪತ್ನಾಲ್ಕು ಗುರುಗಳು ಯಾರ್ಯಾರು? ಭೂಮಿ, ಗಾಳಿ, ಆಕಾಶ, ನೀರು, ಅಗ್ನಿ, ಚಂದ್ರ, ಸೂರ್ಯ, ಪಾರಿವಾಳ, ಹೆಬ್ಬಾವು, ಸಮುದ್ರ, ದೀಪದ ಹುಳು, ದುಂಬಿ, ಆನೆ, ಜೇನು, ಜೇನು ಕೀಳುವವ, ಜಿಂಕೆ, ಮೀನು, ಪಿಂಗಳಾಸ್ತ್ರೀ, ಮರುಕುಟಿಗ, ಮೃ ಮುಗ್ಧ ಮಗು, ಕುಮಾರಿಯ ಬಳೆ, ಬಿಲ್ಗಾರ, ಹಾವು, ಜೇಡ ಜೇಡ, ಕಣಜದ ಹುಳು, ಇವೆಲ್ಲ ಇವೆಲ್ಲ ಗುಣಗಳು.
ಹ್ಮ್
ಒಂದೊಂದು ಒಂದೊಂದರಿಂದ ನಾವು ಒಂದೊಂದು ಗುಣ. ಭೂಮಿಯಿಂದ ಕ್ಷಮಾಗುಣ ಕಳ್ಕೋಬೇಕು, ಭೂಮಿಯಿಂದ ಕ್ಷಮಾಗುಣ. ಆ ಕುಮಾರಿಯ ಬಳೆ ಏಕಾಂಗಿಯಾಗಿರ್ಬೇಕು, ಅದೊಂದು ಎಲ್ಲ ಕಥೆಗಳಿದ್ದಾವೆ. ನಾವು ಏಕಾಂಗಿಯಾಗಿರ್ಬೇಕು, ನಮ್ಮ ಸಾಧನೆಗೆ ಏಕಾಗ್ರ ಚಿತ್ತ ಇರಬೇಕು ಅನ್ನೋ ಎಲ್ಲ ಅನೇಕ ಸಂದೇಶಗಳನ್ನ ಕೊಡ್ತಾ, ಆ ನತಾವಜ್ಜಿ ನತಾವಜ್ಜಿತೇಂದ್ರಿಯೋ ನ ಸ್ಯಾತ್ ವಿಚತಾನ್ಯೇಂದ್ರಿಯ ಪುಮಾನ್ ನ ಜಯೇದ್ರಸನಂ ಯಾವತ್ ಚಿದಂ ಸರ್ವಂ ಜಿತೇ ರಸೇ. ಆ, ಹೆಂಗ ಈ ಈ ಮಾತು ಭಾಗವತ ಏನ್ ಹೇಳ್ತದೆ ಅಂದ್ರೆ, ಎಲ್ಲಾ ಇಂದ್ರಿಯ ಗೆದ್ದಿರ್ತಾನೆ, ಜಿ ಎಲ್ಲಾ ಇಂದ್ರಿಯ ಗೆದ್ದಿರ್ತಾನೆ, ಆದ್ರೆ ನಾಲಿಗೆ ಇಂದ್ರಿಯ ಗೆದ್ದಿಲ್ಲ ಅಂದ್ರೆ ಅದು ಇಂದ್ರಿಯ ಗೆದ್ದಂಗ ಅಲ್ಲ, ಇಂದ್ರಿಯ ನಿಗ್ರಹಣೆ ಅಲ್ಲ. ನಾಲಿಗೆ ಮೊದ್ಲು ಗೆಲ್ಲಬೇಕು. ನಾಲಿಗೆ ನಾಲಿಗೆ ಅದು ಒಟ್ಟ ಒಟ್ಟ ಮಾತಾಡೋದಾಗ್ಲಿ ಅಥವಾ ಏನೋ ತಿನ್ನೋದಾಗ್ಲಿ, ಏನೋ ತಿನ್ನೋದು ಅದು ಬೇಕು ಇದು ಬೇಕು ಅದು ಬೇಕು ಹೆಂಗ ತಿನ್ನೋದ ತಿನ್ನೋ ತಿನ್ನೋ ವಿಷಯ ಒಳಗೆ ಅದು ಮೊದ್ಲು ನಾಲಿಗೆ ಯಾವಾಗ ಗೆಲ್ತಾನ ಅವಾಗ ಖರೆ ಗೆದ್ದಂಗ, ಅವ ಖರೆ ಗೆದ್ದಂಗ. ಆ ತರ ಕೃಷ್ಣ ಪರಮಾತ್ಮ ಅನೇಕ ಉಪದೇಶಗಳನ್ನ ಕೊಳಿಸಿಕೊಟ್ಟು ಬ್ರಾಹ್ಮಣನಿಗೆ ಮುಖ್ಯ ಗುಣ ಸಹನಾ ಕ್ಷಮಾ, ಬ್ರಾಹ್ಮಣನಾದವ ಸಹನೆಯನ್ನ ಕ್ಷಮಾವನ್ನ ಇಟ್ಕೊಂಡಿರ್ಬೇಕು ಅಂತ, ಅದೇ ದೊಡ್ಡ ಗುಣ ಅಂತ ಎಂಬುದಾಗಿ ಅದರ ಬಗ್ಗೆ ವಿವರಣೆ ಕೊಟ್ಟು ಏಕಾದಶ ಸ್ಕಂದದಲ್ಲಿ ಅನೇಕ ಹಿಂಗೆ ವಿಷಯಗಳನ್ನ ಪುರೂರವ, ಅವನಿಗೆ ಬಂದ ವೈರಾಗ್ಯ, ಅವನ ಮನಸ್ಸು ಶಾಂತಿ ಎಲ್ಲ ಕೇಳ್ತಾ ಆ ಏಕಾದಶ ಸ್ಕಂದವನ್ನು ಸಮಾಪ್ತಿ ಮಾಡಿದ್ದಾರೆ. ಕೃಷ್ಣ ಬಲರಾಮರ ಆ ಪ್ರವೇಶ, ಕೃಷ್ಣ ಪ್ರ ಬಲರಾಮರು ಹೊರಟಿದ್ದಾರೆ ಆ ಅನ್ನೋ ಕಥಾನ ನಿರೂಪಣೆ ಮಾಡ್ತಾ ದ್ವಾದಶ ಸ್ಕಂದದಲ್ಲಿ ಅನೇಕ ಯುಗದ ಧರ್ಮಗಳು, ಕೃತಯುಗದ ಧರ್ಮಗಳು ಏನು, ತ್ರೇತಾಯುಗದಲ್ಲಿ, ಕಲಿಯುಗದಲ್ಲಿ, ದ್ವಾಪರದಲ್ಲಿ ಏನೇನು ಧರ್ಮಗಳು, ಯಾರ್ಯಾರು ಹೆಂಗೆಂಗಿರ್ತಾರೆ, ಎಲ್ಲೋ ಇವಾಗ ಕಲಿಯುಗ ಏನ್ ನಡೆದದ ಭಾಗವತ ಯಾವತ್ತೂ ಹೇಳ್ಬಿಟ್ಟದ ನಮಗೆ, ಭಾಗವತ ಏನ್ ನಡೆದ ಯಾವತ್ತೂ ಹೇಳ್ಬಿಟ್ಟದ. ಹಾಗೆ ಆ ಆ ಥರ ಅದರ ಬಗ್ಗೆ ನಿರೂಪಣೆಯನ್ನ ಮಾಡ್ತಾ ಕೃಷ್ಣತ್ವದೀಯ ಪದ ಪಂಕಜ ಪಂಜರಾಂತೆ ಅದ್ಯೈವ ವಿಶತು ಮೇ ಮಾನಸ ರಾಜಹಂಸಃ ಪ್ರಾಣ ಪ್ರಯಾಣ ಸಮಯೇ ಕಫವಾಪ ವಾತ ಪಿತ್ತೈಃ ಕಂಠಾವರೋಧ ಕಂಠಾವರೋಧನ ವಿಧೌ ಸ್ಮರಣಂ ಕುತಸ್ತೆ. ದೇವರ ಸ್ಮರಣೆಯನ್ನ ಅತ್ಯವಶ್ಯವಾಗಿ ಯಾವಾಗಲೂ ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇರಬೇಕು ಎಂಬುದಾಗಿ ಚಿಂತನೆಯನ್ನ ಮಾಡ್ತಾ ನಮಃ ಕಮಲನಾಭಾಯ ನಮಃ ಕಮಲ ಮಾಲಿನೇ ನಮಃ ಕಮಲಪಾದಾಯ ನಮಸ್ತೆ ಕಮಲೇಕ್ಷಣ. ಹೀಗೆ ಆ ದ್ವಾದಶ ಸ್ಕಂದದಲ್ಲಿ ಆ ಯುಗಧರ್ಮಗಳು, ಆ ಪುರಾಣಗಳು ಯಾವ್ಯಾವು, ಅವು ಅವುಗಳ ಸಂಖ್ಯೆ ಏನು, ಅವುಗಳ ಸಂಖ್ಯೆ, ಅವುಗಳ ಎಷ್ಟು ಅಧ್ಯಾಯಗಳು ಎಲ್ಲ ಎಲ್ಲ ವಿವರಣೆ ಕೊಟ್ಟು ಆ ಮತ್ತೊಮ್ಮೆ ಭಾಗವತೊಳಗೆ ಏನೇನು ಬಂದದ ಅಂತ ಮತ್ತೆ ಸಂಕ್ಷಿಪ್ತವಾಗಿ ಎಲ್ಲ ನಿರೂಪಣೆಯನ್ನ ಮಾಡ್ತಾ ಭಾಗವತ ಇಲ್ಲಿಗೆ ಮುಗೀತದೆ ಅಂತ ಮುಗಿಸ್ತಾ ಇದ್ದಾರೆ. ಶ್ರೀಮದ್ ಭಾಗವತ ಕಥಾನಕವನ್ನ ಆ ಮುಗಿಸ್ತಾ ಇದ್ದಾರೆ. ಆವಾಗ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳ್ತಾ ಇದ್ದಾರೆ, ನೋಡಪ್ಪ ಭಾಗವತ ಮುಗಿತಾ ಇದೆ ಅಂತಂದಾಗ ಶೌನಕಾದಿಗಳು ಕೂಡ ಇಲ್ಲ ನಮ್ಗೆ ಇನ್ನೊಂದು ಕತೆ ಹೇಳಬೇಕು ಅಂತ ಅವರಂತಾರೆ. ಆ ಭಾಗವತ ಭವೇ ಭವೇ ಯಥಾ ಭಕ್ತಿ ಪಾದಯೋ ತವ ಜಾಯತೆ ತಥಾ ಕುರುಷ್ವ ದೇವೇಶ ನಾಥಃ ತ್ವಂ ನೋ ಯತಃ ಪ್ರಭೋ. ದೇವರಿಗೆ ಪ್ರಾರ್ಥನೆ ಮಾಡ್ಬೇಕಂತ, ಹೇ ಸ್ವಾಮಿ, ಜನ್ಮ ಜನ್ಮಾಂತರದಲ್ಲೂ ನಿನ್ನ ಸ್ಮರಣೆ ಎಂದೆಂದಿಗೂ ಇರುವಂಗ ಅನುಗ್ರಹ ಮಾಡಪ್ಪ. ಯಾವಾಗಲೂ ಭವೇ ಭವೇ, ಯಾವಾಗಲೂ ಜನ್ಮ ಜನ್ಮದ ಜನ್ಮ ಬರಲಿ, ಬೇಡ ಅನ್ನಂಗಿಲ್ಲ, ಬೇಕಾದ ಜನ್ಮ ಬರಲಿ, ಆದ್ರೆ ಆ ಜನ್ಮದಲ್ಲಿ ನಿನ್ನ ಸ್ಮರಣೆ ಬರುವಂಗ ನೋಡ್ಕೋ ಎಂಬುದಾಗಿ ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕು. ಇಂತಹ ಭಾಗವತವನ್ನ ಕೇಳಿ ಪರೀಕ್ಷಿತ ರಾಜ ಉದ್ಧಾರ ಆಗ್ಬಿಟ್ಟ. ಪರೀಕ್ಷಿತ ರಾಜ ಉದ್ಧಾರ ಆಗಿದ್ದಾನೆ.
ಆ ಆಯ್ತು ಮುಗೀತು ನೋಡಪ್ಪ, ಶುಕಾಚಾರ್ಯ ಮುಗಿಸಿದ್ರು ನೋಡಪ್ಪ, ಆಯ್ತು ನೋಡಪ್ಪ, ಇಲ್ಲಿಗೆ ಭಾಗವತ ಮುಗೀತು ಅಂತ ಮುಗಿಸಿದ್ದಾರೆ. ಶುಕಾಚಾರ್ಯ ಹೋಗಿ ಬರ್ತೇನೆ ಅಂತ ಹೊರಟಿದ್ದಾರೆ. ಪರೀಕ್ಷಿತ ರಾಜ ಅಪ್ಪಣೆ ಕೊಡ್ರಿ ಅಂತ. ಯಾಕೋ ಏನು ಏನ್ ಮಾಡ್ತೇವೆ, ಊಟ ಮಾಡ್ತೇವೆ, ಏನ್ ಮಾಡ್ತಿ? ದೇಹತ್ಯಾಗ ಮಾಡ್ತೀನಿ ಅಂತ. ಮುಗೀತ್ರಿ ನನ್ ಜೀವನ, ಉದ್ಧಾರ ಆಗ್ಬಿಟ್ಟೆ, ಮುಗಿದೋಯ್ತು, ನಾ ಹೋಗಿ ಬರ್ತೀನಿ ಅಂತ ಅವನು ಅಂದಿದ್ದಾನೆ. ಇಂತಹ ರಾಜನನ್ನು ಉಳಿಸ್ಕೋಬೇಕು ಅಂತ ಪಾಪ ಎಲ್ಲ ರಾ ಮೊದಲೇ ದೊಡ್ಡ ರಾಜ ಉಳಿಸ್ಕೋಬೇಕು ಅಂತ ಹೆಂಗರೆ ಮಾಡಿ ಅವನನ್ನು ಉಳಿಸ್ಕೋಬೇಕು ಅಂತ ಆ ಸಮುದ್ರದ ಮಧ್ಯ ಒಂದ್ ಮನಿ ಕಟ್ಟಿ ಅಲ್ಲಿ ಇಟ್ಟಿದ್ರು ಅವನ್ನ, ಯಾರು ಬರಬಾರ್ದು ಅಂತ ಕಟ್ಟಿ. ಸಾವು ಬಂತು ಅಂದ್ರೆ ಅದು ಎಲ್ಲಿದ್ರೆ ಏನು ಬಂದೇ ಬರ್ತದೆ. ಇಲ್ಲ ರಾಜ ಈ ಏಳು ದಿವಸ ಉಪವಾಸ ಇದ್ದಿ ಪಾಪ, ಉಪವಾಸ ಕೇಳಿ ಒಂದ್ ಹಣ್ಣು ಹಾಕು ಅಂತ ಒಂದ್ ಹಣ್ಣು ಕೊಟ್ರು. ಹಣ್ಣು ಹಿಂಗ್ ತೆಗದ, ಒಂದ್ ಹೋಳು ತೆಗದ, ಒಂದ್ ಯಾವ್ದೋ ಹುಳ ಬಂತು, ತಕ್ಷಕನಾಗಿ ಬೆಳೀತು, ಕಚ್ಚಿದ, ದೇಹತ್ಯಾಗ ಮಾಡಿದ್ದಾನೆ. ಆ ಪು ಅದ್ರ ಮೇಲೆ ಬು ಸುಟ್ಟು ಭಸ್ಮಾಗಿದ್ದಾಗ ಅವನ ಮೇಲೆ ಪುಷ್ಪವೃಷ್ಟಿ ಮಾಡಿದ್ದಾರೆ. ಏನೋ ಪರೀಕ್ಷಿತ, ಭಾಗವತ ಕೇಳಿ ಪ್ರಾಣ ಬಿಟ್ಟೆಲೋ, ಭಾಗವತ ಕೇಳಿ ನೀನು ದೇಹತ್ಯಾಗ ಮಾಡಿದರು, ಎಂತಹ ಜನ್ಮ ನಿಂದು, ಎಂತಹ ಜನ್ಮ ಅಂತ ಪುಷ್ಪವೃಷ್ಟಿ ಮಾಡಿದ್ದಾರೆ. ಅಂತಹ ಪರೀಕ್ಷಿತ ರಾಜ ಉದ್ಧಾರನಾಗುವುದ ಶುಕಾಚಾರ ಮುಖದಿಂದ ಪರೀಕ್ಷ ಭಾಗವತವನ್ನು ಕೇಳಿ ಉದ್ಧತನಾದ ಅನ್ನೋ ಕಥಾನಕವನ್ನ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳಿದಾಗ ಅವರಿಗೂ ಎಲ್ಲ ಕಣ್ಣ ನೀರು ಬಂತಂತೆ. ಇಲ್ಲಿಗೆ ಭಾಗವತ ಮುಗೀತು ನೋಡು ಅಂತ ಅಂತ ತಿಳಿಸಿಕೊಟ್ಟಿದ್ದಾರೆ. ಮುಂದೆ ಆ ಸೂತ ಪುರಾಣಿಕರು ಹೇಳ್ತಾರೆ, ಶೌನಕಾದಿಗಳು ಕೇಳಿದ್ರು, ನಮ್ಮ ಹಿರಿಯರು ಯಾರೋ ಒಬ್ಬರು ಮಾರ್ಕಾಂಡ್ಯರಂತಿದ್ದಾರಂತೆ, ಅವ್ರ ಬಗ್ಗೆ ಕಥಾನಕವನ್ನು ಹೇಳಿ ಅಂತ ಅಂದಾಗ ಅದರ ಬಗ್ಗೆ ಕಥೆಯನ್ನು ನಿರೂಪಣೆ ಮಾಡಿ ಭಾಗವತ ಸಮಾಪ್ತಿ ಮಾಡ್ತಾರೆ. ಆ ಕಥಾ ಏನು ಅನ್ನೋದನ್ನ ನಾಳಿನ ದಿವಸ ನೋಡೋಣ ಅಂತ. ಶ್ರೀಕೃಷ್ಣ
ಏಕಾಸ್ ಕಥನ ಇಡೀ ಎರಡು ವರ್ಷ, ನಾ ಐದು ವರ್ಷ ಆತ ಅದು ಕತಿ ಭಾಳ. ಇಂದರಾಕ್ಷಗೆ ವಿರಾಜ ವರದಗೆ ಇಂದಿರಾರಮಣ ಗೋವಿಂದ ಹರಿಗೆ ನಂದನ ಕಂದಗೆ ನವನೀತ ಚೋರಗೆ ವೃಂದಾವನದುಡುಪಿಯ ಕೃಷ್ಣಗೆ ಜಯ ಮಂಗಳ ನಿತ್ಯ ಶುಭಮಂಗಳಂ. ಕ್ಷೀರಾಬ್ಧಿವಾಸಗೆ ಶ್ರೀಪಾಲಗೆ ಮಾರನ್ನ ಪಡೆದ ಮಂಗಳ ಮೂರ್ತಿಗೆ ಚಾರು ಚರಣಗಳಿಂದ ಕೆಲವರಂಗೆ ಪಡೆದ ಕಾರುಣ್ಯ ಮೂರ್ತಿ ಕೌಸ್ತವಧಾರೆಗೆ ಜಯ ಮಂಗಳ ನಿತ್ಯ ಶುಭಮಂಗಳಂ. ವಾಸಾವತಾರಗೆ ವೇದ ಉದ್ಧಾರಗೆ ವಾಸಿತಾನಂತರ ಸಕಲೇಶಗೆ ವಾಸುದೇವ ಮೂರ್ತಿ ಪುರಂದರಾಯ ದಾಸನ ಕಾಯ ಜಯ ಮಂಗಳ ನಿತ್ಯ ವಿದ್ಯಾಮಂದಿರ ಕೈಲಾಸ ಕೈಲಾಸ ವಿಘ್ನ ಸರ್ಕಾರದ ಶ್ರೀ ಗೋವಿಂದ ರಕ್ಷಿಸ ಕಲಿಯುಗ ಪುರವಾಸಗೆ ಇಚ್ಛಾಪತಿ ಸಿದ್ಧೇಶ ಕರುಣಾಸಿವಾಸಗೆ ರಕ್ಷಿಸ ಕಲಿಯುಗ ಪುರವಾಸಗೆ ಪತಿತ ಪಾವನೆ ಭಕ್ತ ಕೋಟಿಯೇ ಉದ್ಧರಿಸೆ ಹರಿ ಸದನವಾಸಿಯೇ ವೇದ ವೇದಾಂತ ಅಭಿಮಾನಿಯೇ ಭವ ಬಾಧೆ ಕಳೆ ಮಾಯಾದೇವಿಯೇ ರಕ್ಷಿಸೆ ಕಲಿಯುಗ ಪುರವಾಸೆ. ಕ್ಷೀರವಾರಿಧಿಯಲ್ಲಿ ಜನಿಸಿ.
ದೇವಿ ಸಕಲ ಸ್ಥಳದಲ್ಲಿ ವ್ಯಾಪಿಸಿ ಪರಿಪರಿಯಿಂದ ಹರಿಯ ಪೋಷಿಸಿ ನೆನೆಯುತ್ತಾರೆ ಭಕ್ತರ ಪೋಷಿಸಿ ರಕ್ಷಿಸೆ ಕಲ್ಲೂರ ಪುರವಾಸೆ.
ಯೋ ವೈ ತಾಂ ಬ್ರಹ್ಮಣೋ ವೇದಾಮೃತೇನಾಮೃತಾಮೃತಸ್ಮೈ ಬ್ರಹ್ಮ ಚ ಬ್ರಹ್ಮಾಚಾರ್ಯ ನಾರಾಯಣಾಯ ವಿದ್ಮಹೇ ವಾಸುದೇವಾಯ
ನಾರಾಯಣ
ತನ್ನೋ ವಿಷ್ಣು ಪ್ರಚೋದಯಾತ್.
ಸೋಮಿ
ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ನೇನ ಯಥಾಶಕ್ತಿ ಭಾಗವತ ಪ್ರವಚನ ಕರ್ಮಣ
ನಾ ವಾಸುದೇವ ವಿಠಲ ಪಾಂಡುರಂಗ ಉದ್ಧಾರ
ಕೃಷ್ಣಾರ್ಪಣ. ಶ್ರೀಕೃಷ್ಣ.
ಮತ್ತೆ ನಾಳೆ ಎಷ್ಟು ಗಂಟೆಗೆ?
ಹೇಳ್ತೇನೆ.
ಏ ಕೃಷ್ಣ, ಕುಂಕುಮ ಕೊಡ.